ಹಲೋ, ನಮಸ್ಕಾರ and welcome back to Manojaya Vlogs. Manojaya Vlogsಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತರ ಮಾಡಪ್ಪ ಚಿಂತಿ.
ನೋಡ್ತಿದ್ರಲ್ವ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ಜನರ ಮಧ್ಯ ನೂಕು ನುಗ್ಗಲ್ ಮಧ್ಯ ಹೇಗೆ ಹೋಗ್ತಾ ಇದ್ದೀವಿ, ಪ್ಯಾಲೇಸ್ ಒಳಗಡೆ ಹೋಗ್ತಾ ಇದ್ದೀವಿ. ಇವತ್ತು Thaikudam Bridge ಅವ್ರದ್ದು ಪರ್ಫಾರ್ಮೆನ್ಸ್ ಇತ್ತು ಅಂತಂದು ಹೇಳಿದರು. ಇದಾದಮೇಲೆ ಏನಾಯಿತು ಅಂತಂದು ನೀವು ವೀಡಿಯೋನ ಕೊನೆವರೆಗೂ ನೋಡಿ ಗೊತ್ತಾಗತ್ತೆ. ನೋಡಿ ಹೇಗೆ ಸಿಕ್ಕಾಕೊಂಡಿದ್ದೀವಿ ಮಧ್ಯ, ಈ ಥರ ಎಂಟ್ರಿ ಆಗಬೇಕು.
ಈಗ ನಾವು ಬಂದಿರೋದು ಕರ್ನಾಟಕನ ಕೇರಳನ ಸರ್? ಒಳಗಡೆ.
ಇನ್ಸ್ಟಾಗ್ರಾಮಲ್ಲಿ ವೈರಲ್ ಆಗಿರೋಂಥ ವೀಡಿಯೋನ ನೀವು ಆಲ್ರೆಡಿ ನೋಡಿರ್ತೀರ. ನಿನ್ನೆ ಪ್ಯಾಲೇಸ್ನಲ್ಲಿ ನೆರೆದಿದ್ದಂತಹ ಕನ್ನಡಿಗರಿಗೆ ನಿಜವಾಗ್ಲೂ ಹೀಗೆ ಅನ್ಸುತ್ತೆ. ಹಾಗೆ ನಮಗೂ ಕೂಡ ಇದೇ ಥರ ಅನ್ನಿಸ್ತು, ಇದೇ ಫೀಲಿಂಗ್ ಇತ್ತು. ಯಾಕೆ ಅಂತಂದು ನೀವು ಕೇಳ್ಬೋದು, ಒಂದು ಕನ್ನಡ ಸಾಂಗನ್ನು ಕೂಡ ಹೇಳಿಲ್ಲ. ಯಾಕೆ ನಮ್ಮ ಕರ್ನಾಟಕದಲ್ಲಿ ರಾಕ್ ಬ್ಯಾಂಡ್ಸ್ ಚೆನ್ನಾಗಿಲ್ವಾ? ರಘು ದೀಕ್ಷಿತ್ ಅವ್ರನ್ನ ಕರೆಸ್ಬೋದಾಗಿತ್ತು. ಏನಾಗಿದೆ ಗೊತ್ತಿಲ್ಲ ಮ್ಯಾನೇಜ್ಮೆಂಟ್ಗೆ. ಇವ್ರನ್ನ ಕರೆಸಿ ಇವ್ರು ಶುರು ಮಾಡಿದ್ದೆ ಕಾಂಟ್ರವರ್ಸಿ ಸಾಂಗಿಂದ ಶುರು ಮಾಡಿದ್ರು. ಕಾಂತಾರಾಗೆ ಸಾಂಗ್ ಏನಿತ್ತಲ್ವ, ಕಾಪಿರೈಟ್ ಹಾಕಿದ್ರಲ್ಲ, ಆ ಸಾಂಗಿಂದನೇ ಶುರು ಮಾಡಿದ್ರು. ಸೊ ನಾವು ಈ ಥರ ಹೇಳ್ತೀವಿ ಅಂತಂದು ನಮಗೆ ಭಾಷೆ ಮೇಲಾಗಲಿ ರಾಕ್ ಬ್ಯಾಂಡ್ ಮೇಲಾಗಲಿ ಯಾವುದೇ ದ್ವೇಷ ಇಲ್ಲ. ನಾಡ ಹಬ್ಬ ದಸರಾ ಕರ್ನಾಟಕದಲ್ಲಿ ನಡೀತಾ ಇರೋದ್ರಿಂದ ನಮ್ಮ ಕನ್ನಡದವರಾದಂಥವ್ರು ಸ್ಪೆಷಲಿ ರಘು ದೀಕ್ಷಿತ್ ಬಂದಿದ್ರೆ ಅಂತೂ ನಮಗೆ ಬಹಳ ಇಷ್ಟ ಆಗ್ತಿತ್ತು. ಆ ಕಡೆ ಅರ್ಜುನ್ ಜನ್ಯ ಅವ್ರ ಕಾನ್ಸರ್ಟ್ನಾದರೂ ಇಲ್ಲೇ ಇಡಿಸ್ಬೋದಾಗಿತ್ತು. ಕನ್ನಡದವರು ರಾಜೇಶ್ ಕೃಷ್ಣನ್ ಇದ್ದಾರೆ, ವಿಜಯ್ ಪ್ರಕಾಶ್ ಅವ್ರು ಬರ್ತಿದ್ದಾರೆ. ನಾವು ಕನ್ನಡದವರು ವಿಶಾಲ ಹೃದಯದವರು ಆಗಿರ್ಬೋದು, ಆದರೆ ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಸಂಸ್ಕೃತಿ ಅಂತ ಬಂದಾಗ ನಮ್ಮ ಕನ್ನಡ ಭಾಷೆನ ನಾವು ಎತ್ತಿಡಿಬೇಕು. ಸೊ ನಿನ್ನೆ ನಾನು ನನ್ನ ವೈಫು ಕೂಡ ಅಲ್ಲಿ ಫೋರ್ ಟು ಫೈವ್ ಸಾಂಗ್ಸ್ ಆಗೋವರೆಗೂ ಕೂತ್ಕೊಂಡಿದ್ವಿ. ಇನ್ಸ್ಟಾಗ್ರಾಮ್ ವೀಡಿಯೋ ವೈರಲ್ ಆಗಿರೋದು ನೋಡಿದ್ರೆ ಅವ್ರು ಹೇಗೆ ಹೇಳಿದ್ರು, ನಮಗೆ ಚೆನ್ನಾಗಿ ಅನಿಸ್ಲಿಲ್ಲ, ಎದ್ದು ಬಂದ್ವಿ ಅಂತ. ನಾವು ಕೂಡ ಹಾಗೆ ಎದ್ದು ಬಂದ್ವಿ ಅರ್ಧಕ್ಕೇನೆ ಬಿಟ್ಟು. ಯಾಕೆ ಅಂದರೆ ಕನ್ನಡ ಸಾಂಗ್ಸೇನೇ ಇಲ್ಲ, ಎಲ್ಲ ಬರೀ ಬೇರೆ ಭಾಷೆಯ ಸಾಂಗ್ಸೇ ಹಾಡ್ತಾಯಿದ್ರು. ಅದಕ್ಕೆ ನಾವು ಡೆಫಿನೆಟ್ಲಿ ಆ ಬ್ಯಾಂಡ್ ಹಾಗೆಯೇ ಅವ್ರ ಆರ್ಟಿಸ್ಟ್ಗಳೇನಿದ್ರು ಅವ್ರನ್ನ ರೆಸ್ಪೆಕ್ಟ್ ಮಾಡ್ತೀವಿ. ಯಾಕಂದರೆ ನಾನು ಆರ್ಟಿಸ್ಟೇ, ನನಗೆ ಗೊತ್ತಿದೆ. ಅದರಿಂದ ರೆಸ್ಪೆಕ್ಟ್ ಅವರಿಗೆ ಯಾವಾಗಲೂ ಇದ್ದೇ ಇರುತ್ತೆ. ಬಟ್ ನಮ್ಮ ಕ್ವಶನ್ ಬಂದು ಮ್ಯಾನೇಜ್ಮೆಂಟಿಗಿದೆಲ್ಲ ಯಾಕೆ ಹೀಗೆ ಮಾಡಿದ್ರು ಅಂತ. ಮೈಸೂರು ಅರಮನೆ ದರ್ಬಾರಲ್ಲಿ ನಡೆಯುವಂತಹ ಪ್ರೋಗ್ರಾಮ್ಗಳಿಗೆ ಯಾರನ್ನ ಸೆಲೆಕ್ಟ್ ಮಾಡಬೇಕು ಅಂತಂದು ಕರೆಕ್ಟಾಗಿ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕಲ್ವ ಅವರು. ಅವರಿಗೆ ನಮ್ಮ ಪ್ರಶ್ನೆ ಇದು ಅಷ್ಟೇ. ನಿನ್ನೆ ನೀವು ಮೈಸೂರು ಅರಮನೆಯಲ್ಲಿ ಇದ್ದು ಇದೇ ಥರ ನಿಮಗೂ ಅನಿಸಿದೆ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವ್ರಿಗೆ ಯಾಕೆ ಕನ್ನಡ ಆರ್ಟಿಸ್ಟ್ಗಳೇ ಸಿಗಲಿಲ್ವಾ? ಇಲ್ಲ ಬೇಕು ಬೇಕು ಅಂತಲೇ ನಮ್ಮವ್ರನ್ನ ಕರೆಸಿಲ್ವಾ? ಇವರಿಗೆ ಕಮಿಟಿನವರಾದರೂ ಒಂದು ಕನ್ನಡ ಸಾಂಗ್ ಹೇಳಿ ಅಂತ ಹೇಳ್ಬೋದಾಗಿತ್ತಲ್ವಾ? Music has no boundaries. ಮ್ಯೂಸಿಕ್ಕಿಗೆ ಭಾಷೆ ಮುಖ್ಯ ಅಲ್ಲ ಅನ್ನೋದನ್ನು ನಾನು ನಂಬ್ತೀನಿ. ಆದರೆ ಮೈಸೂರು ನಾಡ ಹಬ್ಬದಲ್ಲಿ ಈ ಥರ ಮಾಡಿದ್ದು ಸರಿನಾ?
ಈ ಥರದ ಪ್ರಶ್ನೆ ಎಲ್ಲ ಮೂಡ್ತಾನೆ ಇರುತ್ತೆ ಅಲ್ಲಿ ಕೂತಂಥ ಕನ್ನಡಿಗರಲ್ಲಿ, ನಮ್ಮಲ್ಲೂ ಮೂಡಿತ್ತು. ಬಟ್ ಒಂದು ಅನಿಸಿದ್ದೇನೆಂದರೆ ನಿಜವಾಗ್ಲೂ we miss Raghu Dixit. Raghu Dixit ಇದ್ದಿದ್ರೆ ಈ ಸ್ಟೇಜ್ನ ಕಳೆನೇ ಬೇರೆ ಇರೋದು ಅಂತಂದು ನನಗನ್ಸುತ್ತೆ, ನಿಮಗೂ ಅನಿಸುತ್ತೆ. ಒಂದ್ಸಲ ಅವರು ನೀವೇನಾದರೂ ಕಾನ್ಸರ್ಟ್ನ ಅಟೆಂಡ್ ಮಾಡಿದ್ರೆ.
இணையாளும் காதல் தேசம் நீதான்.
ಬಟ್ ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಆ ಶೋ ಮುಗಿದೋಗಿದೆ. ಬಟ್ ಕನ್ನಡಿಗರಿಗೆ ಬೇಜಾರಾಗಿರೋದಂತೂ ನಿಜ. ಅದಕ್ಕೆ ನಾನು ಇದನ್ನು ಇಲ್ಲಿ ಹೇಳಬೇಕಾಗಿದೆ, ಎಕ್ಸ್ಪ್ರೆಸ್ ಮಾಡ್ತಾಯಿದ್ದೀನಿ. ಸೊ ಬ್ಯಾಂಡ್ ಪರವಾಗಲಿ ಭಾಷೆ ಪರವಾಗಲಿ ನಮ್ಮ ಬೇಸರವನ್ನು ನಾವು ವ್ಯಕ್ತಪಡಿಸುತ್ತಿಲ್ಲ. ಆದರೆ ಈ ಮ್ಯಾನೇಜ್ಮೆಂಟ್ ವಿರುದ್ಧ ನಿಜ ಬೇಜಾರಾಗುತ್ತೆ. ಈ ಥರದ್ದು ಪದೇ ಪದೇ ಇದೇ ಥರ ಆಗ್ತಾಯಿದ್ರೆ ನಿಜ ಬೇಜಾರಾಗುತ್ತೆ ಅಷ್ಟೆ. ಇದೆಲ್ಲ ಒಂದು ಕಡೆ ಇಟ್ಟು ಈಗ ಮೇಯ್ನ್ ಟಾಪಿಕ್ಕಿಗೆ ಬರೋಣ. ನೀವು ನಿನ್ನೆ ನನ್ನ ವೀಡಿಯೋನ ನೋಡಿದರೆ ಗೊತ್ತಾಗಿರುತ್ತೆ ಎಲ್ಲಿವರೆಗೂ ನಿಮಗೆ ನಾನು ವೀಡಿಯೋನ ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ ಅಂತ. ಎಲ್ಲಿವರೆಗೂ ಅಂದರೆ ಆನೆ ತಾಲೀಮಾಗಿ ನಿಮಗೆ ಹೇಳದಂತೆಯೇ ನಾನು ಮೈಸೂರು ಅರಮನೆ ದೀಪಾಲಂಕಾರದ ಒಂದು ಸುತ್ತು ತೋರಿಸ್ತಾ ಇದ್ದೀನಿ. ನೀವು ಏನಾದರೂ ಬಂದರೆ ಈ ಜಯಮಾರ್ತಾಂಡ ಗೇಟಿಂದ ನೋಡಿ, ಬಹಳ ಚೆನ್ನಾಗಿರುತ್ತೆ. ಇಲ್ಲಿ ಮಧ್ಯೆ ಮಧ್ಯೆ ಈ ಥರ ಟೆಡ್ಡಿ ವೇಷ ಹಾಕ್ಕೊಂಡು ಎಷ್ಟೊಂದು ಜನ ಇದ್ದಾರೆ. ಆ ಸೆಕೆ ಸಹಿಸ್ಕೊಂಡು ಹೇಗಿರ್ತಾರೋ ಗೊತ್ತಿಲ್ಲ ಅದನ್ನು ಹಾಕ್ಕೊಂಡು. ಸೊ ನಮಗೂ ಸಾಕಾಗಿದ್ದರಿಂದ ಒಂದು ಎಳ್ನೀರನ್ನ ಕುಡಿದ್ವಿ ಇಲ್ಲಿ. ನಾನು ನನ್ನ ವೈಫು ಎಳ್ನೀರು ಕುಡಿತಾ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟು ಮತ್ತೆ ಮೇನ್ ಎಂಟ್ರೆನ್ಸ್ ಕಡೆಗೆ ನಮ್ಮ ಪ್ರಯಾಣ ಶುರುವಾಯಿತು. ಸೊ ಪ್ಯಾಲೇಸ್ ಎಂಟ್ರೆನ್ಸ್ ಹತ್ತಿರ ಇನ್ನೇನು ಎಷ್ಟು ಚೆನ್ನಾಗಿದೆ ನೋಡಿ ದೀಪಾಲಂಕಾರ. ಹತ್ತಿರ ಹೋಗಿ ಮುಟ್ಬೇಡಿ ಪೋಲ್ಗಳನ್ನ, ಎಲ್ಲ ಕರೆಂಟ್ ಪಾಸ್ ಆಗ್ತಾ ಇರತ್ತೆ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಇದು ಮೇನ್ ಗೇಟಿಗೆ ಬಂದ್ವಿ ನಾವು. ಇದನ್ನು ವರಹ ಗೇಟ್ ಅಂತೀವಿ. ಈ ಗೇಟಿಂದ ನಿಮಗೆ ಅರಮನೆ ಒಳಗೆ ದಸರಾ ಮುಗಿಯೋವರೆಗೂ ಫ್ರೀ ಪ್ರವೇಶ ಇರುತ್ತೆ, ಹೋಗ್ಬೋದು ನೀವು ಸಾಯಂಕಾಲದ ಹೊತ್ತು. ಲೈಟಿಂಗ್ ನೋಡಿಕೊಂಡು ಹಾಗೆ ಅಲ್ಲಿ ಪರ್ಫಾರ್ಮೆನ್ಸಸ್ ಕೂಡ ಇರ್ತವೆ ಡೈಲಿ ಒಂದೊಂದು, ಯಾವುದಾದ್ರೂ ರಾಕ್ ಬ್ಯಾಂಡ್ ಆಗಿರ್ಬೋದು, ಇಲ್ಲಾಂದರೆ ಯಾರಾದರೂ ವಿದ್ವಾಂಸರಾಗಿರ್ಬೋದು ಬರ್ತಿರ್ತಾರೆ. ನಾವು ಇನ್ನೇನು ಎಂಟ್ರ್ ಆಗಬೇಕು ಅನ್ಬೇಕಾದ್ರೆ ನೋಡ್ಬೋದು ನೀವು ಎಷ್ಟು ಜನ ಎಷ್ಟು ಲೈನು ಅಂತಂದೇ ಗೊತ್ತಾಗ್ತಿಲ್ಲ. ಒಂದು ಲೈನ್ ಇದ್ದಿದ್ದರೆ ಈಸಿಯಾಗಿರೋದು. ಬಟ್ ಪೊಲೀಸವರು ಅವ್ರ ಕೆಲಸನ ಚೆನ್ನಾಗೇ ಮಾಡಿದ್ರು. ನಾವು ವಾಪಸ್ ಬರಬೇಕಾದ್ರೆ ನೋಡಿದ್ವಿ, ಒಂದು ಲೈನ್ ಮಾಡಿಸಿದ್ರು. ಇದು ಇನ್ನೂ ಸ್ಟಾರ್ಟ್ ಆಗಿರೋದ್ರಿಂದ ಕಂಟ್ರೋಲಿಗೆ ತೊಗೊಂಡಿಲ್ಲ ಅವ್ರಿನ್ನೂ, ಹಿಂಗೆ ಹೋಗ್ತಾ ಇದ್ದೀವಿ. ಬಟ್ ಇಲ್ಲಿ ಬಂದಾಗ ಮಾತ್ರ ಏಜ್ ಆದವರು ಸಣ್ಣ ಮಕ್ಕಳು ಇದ್ದರೆ ಭಾಳ ಹುಷಾರಾಗಿ ನೋಡ್ಕೊಳ್ಳಿ. ನೂಕು ನುಗ್ಲು ಪೂರ್ತಿ, ಹೆಣ್ಮಕ್ಳು ಕೂಡ ಹುಷಾರಾಗಿರಿ, ಇಲ್ಲಿ ಸರಿಯಾದವ್ರು ಇರಲ್ಲ ಅಂತಂದು ನಾನು ಹೇಳ್ತೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟೆಲ್ಲ ನೂಕು ನುಗ್ಲು, ಇಷ್ಟೆಲ್ಲ ಈ ಗುಂಜಾಟ ಎಲ್ಲ ಸಹಿಸ್ಕೊಂಡು ನಾವು ಒಳಗಡೆ ಹೋಗಿ ಕೊನೆಗೆ ಏನಾಯಿತು ಅಂತ ನೀವೇ ನೋಡಿದ್ರಿ. ಸೊ ಕನ್ನಡ ಸಾಂಗೇ ಹಾಡಲಿಲ್ಲ, ಈ ಥರ ಆಯಿತು ನೋಡಿ. ಇಲ್ಲಿ ಜನ ಬರೀ ನೂಗ್ತಾನೆ ಇರ್ತಾರೆ, ಭಾಳ ಹುಷಾರಾಗಿರ್ಬೇಕು. ನಿಮ್ಮ ಹತ್ರ ಮೊಬೈಲ್ ಆಗಿರ್ಬೋದು, ಇಲ್ಲಾಂದರೆ ಪರ್ಸ್ಗಳು ಏನಾದರೂ ಇದ್ದರೆ ಹುಷಾರಾಗಿರಿ ಅಂತ ಕಡೆ ಹೋದಾಗ.
ಹುಷಾರಾಗಿ ಒಂದು ಕೈ ಅದ್ರ ಮೇಲೆ ಇಟ್ಕೊಂಡಿರಿ ನಿಮ್ಮ ಸೇಫ್ಟಿಗೆ. ನೀವು ಈ ಡೋರ್ ಏನಿದೆ ಇದನ್ನು ತಲುಪಿದ ತಕ್ಷಣ ಸ್ವಲ್ಪ ಫ್ರೀ ಆಗುತ್ತೆ ಮೂಮೆಂಟು ನಿಮಗೆ, ಅಷ್ಟೊಂದು ನೂಕು ನುಗ್ಲಿರಲ್ಲ. ಅಲ್ಲಿಗೆ ಬರೋವರೆಗೇ ನೂಕು ನುಗ್ಲು, ಅಲ್ಲಿಗೆ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ, ಆರಾಮಾಗಿರ್ಬೋದು. ಬಟ್ ಅಂದರೂ ನೋಡ್ತಾ ಇದ್ದೀರಾ ಹೆಂಗೆ ದೂಕ್ತಾ ಇದ್ದಾರೆ ಜನ ಅಂತ. ಹಿಂದ್ಗಡೆನೇ ಒಳ್ಳೆ ಬೆನ್ನಿಗೆ ಬೇತಾಳ ಬಿದ್ಕೊಂಡು ಹಂಗೆ ಬಿದ್ಕೊಂಡಿರ್ತಾರೆ, ಏನು ಮಾಡೋಕ್ಕಾಗಲ್ಲ, ಹಾಗೆ ಹೋಗಬೇಕು ಅಷ್ಟೇ ನಾವು ಮುಂದಕ್ಕೆ. ಇಲ್ಲಿಗೆ ಹೋದ್ಮೇಲೆ ನೀವೇನಾದರೂ ಇನ್ ಕೇಸ್ ಬ್ಯಾಗ್ಸ್ ಏನಾದರೂ ತೊಗೊಂಡಿದ್ದರೆ ಒಂದು ಸಲ ಸೆಕ್ಯೂರಿಟಿ ಚೆಕಿಂಗ್ ಮಾಡ್ತಾರೆ, ಆಮೇಲೆ ಒಳಗಡೆ ಬಿಡ್ತಾರೆ ನಿಮಗೆ. ಬನ್ನಿ ಮತ್ತೆ ಇನ್ನೇನು ಒಳಗಡೆ ಹೋಗೋಣಂತೆ. ಒಳಗಡೆ ಹೋದ್ಮೇಲೆ ಈ ಗೇಟ್ ನೀವೇನು ನೋಡ್ತಾ ಇದ್ದೀರ, ವರಾಹ ಗೇಟ್ ಪಕ್ಕ. ಯಾಕೆ ವರಾಹ ಗೇಟ್ ಅಂತಾರೆ ಅಂತಂದರೆ ಪಕ್ಕನೇ ವರಾಹ ದೇವಸ್ಥಾನ ಇದೆ, ಅದಕ್ಕೆ ಇದು ವರಾಹ ಗೇಟ್. ತುಂಬ ಹಳೆಯ ವರಾಹ ದೇವಸ್ಥಾನ ಇದೆ ಅಲ್ಲಿ. ಒಳಗಡೆ ಲೈಟಿಂಗ್ಸ್ ನೋಡ್ಬೋದು ನೀವು ಯಾವ ಥರ ಇದೆ ಅಂತ ಈಗ ನೋಡ್ತಾ ಇದ್ದೀರಾ. ನಮ್ಮ ಮೇಡಮ್ ಅವ್ರು ಬಂದರು ಸೆಕ್ಯೂರಿಟಿ ಚೆಕಿಂಗ್ ಚೆಕಿಂಗ್ ಮಾಡಿಸ್ಕೊಂಡು. ಆಹಾ, ಎಷ್ಟು ಚಂದ ಗೊತ್ತಾ ಅರಮನೆ ದೀಪಾಲಂಕಾರ. ನನ್ನ ಕ್ಯಾಮ್ರಾದಲ್ಲಿ ನಿಮಗೆ ಎಷ್ಟು ಕಾಣಿಸುತ್ತೋ ಗೊತ್ತಿಲ್ಲ, ಬಟ್ ನೀವು ಅಲ್ಲಿಗೆ ಹೋಗಿ ನೋಡ್ಬೇಕಣ್ರಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಹೇಳ್ತೀರ. ನೀವು ಇಲ್ಲಿ ಬಂದು ಕಮೆಂಟ್ ಮಾಡೇ ಮಾಡ್ತೀರ, ಏನು ದೀಪಾಲಂಕಾರ ಅಂತೀರ. ಅಷ್ಟು ದೀಪಾಲಂಕಾರದ ಮಧ್ಯೆ ಒಂದು ಸ್ಟೇಜ್ ಇರುತ್ತೆ, ಅಲ್ಲಿ ಎಲ್ಲ ಪರ್ಫಾರ್ಮೆನ್ಸ್ಗಳು ಇರುತ್ತೆ. ಸೊ ನಿಮಗೆ ಆಗಲೇ ಹೇಳ್ದಂಗೆ ಇವತ್ತು ಪರ್ಫಾರ್ಮೆನ್ಸ್ ಇದ್ದಿದ್ದು Thaikudam ಬ್ರಿಡ್ಜ್ದು. ಅವರು ಅವರ ಸೆಟಪ್ ಎಲ್ಲ ಮಾಡ್ತಾ ಇದ್ದಾರೆ, ಮಾಡ್ಕೊತಾ ಇದ್ದಾರೆ ಅಲ್ಲಿ. ಸೊ ಇದ್ರ ಬಗ್ಗೆ ಮತ್ತೆ ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ, ಏನೇನಾಯಿತು ಅಂತ ನಿಮಗೆಲ್ಲ ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ. ಸೊ ಅದನ್ನು ಸ್ಕಿಪ್ ಮಾಡಿ ನೆಕ್ಸ್ಟ್ ನಾವು ಏನೇನು ಮಾಡಿದ್ವಿ ಅಂತ ನಿಮಗೆ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೀಟಿಂಗು ಎಲ್ಲ ಬಹಳ ಚೆನ್ನಾಗಿದೆ, ಅಲ್ಲಿ ನೋಡ್ಬೋದು ನೀವು. ಮೇಲ್ಗಡೆವರೆಗೂ ಸೀಟಿಂಗ್ ಹಾಕಿರ್ತಾರೆ, ಮುಂದ್ಗಡೆನೂ ಸೀಟಿಂಗ್ ಇರುತ್ತೆ. ನೀವು ಮುಂಚೆ ಬಂದರೆ ಅಲ್ಲೂ ಕುತ್ಕೋಬೋದು, ಸ್ಟೇಜ್ ಮುಂದ್ಗಡೆ. ಹಿಂದ್ಗಡೆ ಬೇಕು ಅಂದರೆ ಹಿಂದ್ಗಡೆನೂ ಕುತ್ಕೋಬೋದು. ಆಹಾ, ನೈಟ್ ಟೈಮಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಇಲ್ಲಿ. ನಾನೊಂದು ಸ್ವಲ್ಪ ಏನು ಬ್ಲ್ಯಾಕ್ ಮಾಡಿ ತೆಗೆದೆ ಇದನ್ನು, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹ್ಞೂ ನೀವು ಬನ್ನಿ ನೋಡಿ, ಇಂಥದನ್ನೆಲ್ಲ ನೋಡಬೇಕು, ನೋಡಿ ಖುಷಿಯಾಗಿ ವಾಪಸ್ ಹೋಗ್ಬೇಕು ಮನೆಗೆ. ಸೊ ಬೇಸಿಕಲಿ ನಾನು ಆರ್ಟಿಸ್ಟೇ. ಒಬ್ರು ಯಾರೋ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ ಅಂತಂದರೆ ನೋಡೋಣ ಅಂತಂದು ನಾನು ನನ್ನ ವೈಫು ಒಂದು ಕಡೆ ಕುತ್ಕೊಂಡ್ವಿ. ಸ್ವಲ್ಪ ಹೊತ್ತಿನಲ್ಲೇ ಶುರುವಾಯಿತು. ಶುರು ಆದಮೇಲೆ ನಾವು ಒಂದು ಸಾಂಗು, ಎರಡು ಸಾಂಗು, ಮೂರು ಸಾಂಗು, ನಾಲ್ಕು ಸಾಂಗು ಕೇಳ್ತಾನೆ ಇದ್ದೀವಿ. ಒಂದು ಸಾಂಗನ್ನು ಕನ್ನಡದ ಬರಲೇ ಇಲ್ಲ ಇವರಿಂದ. ಅದಕ್ಕೇ ಸಾಕಾಯಿತು, ಬಿಡಪ್ಪ ಸಾಕಿನ್ನ, ಇನ್ನು ಕನ್ನಡ ಸಾಂಗ್ ಯಾವುದೂ ಹೇಳಲ್ಲ ಇವರು ಅಂತಂದು ಗೊತ್ತಾಗಿದ್ದಕ್ಕೆ ನಾವು ಅಲ್ಲಿಂದ ಹೊರಟ್ವಿ. ಸೊ ಇಲ್ಲಿ ವರಾಹ ದೇವಸ್ಥಾನದ ಪಕ್ಕನೇ ಒಂದು ಈ ಥರ ಒಂದು ಟೆಂಟ್ ಹಾಕಿ ಫುಲ್ ದೊಡ್ಡ ಸ್ಕ್ರೀನ್ ಹಾಕಿದ್ದಾರೆ. ಅಲ್ಲೂ ನೀವು ಕುತ್ಕೋಬೋದು ಹೋಗಿ ಬೇಕು ಅಂತಂದರೆ ಆರಾಮ್ಸೆ ಅಲ್ಲಿಂದನೂ ನೋಡ್ಬೋದು ನೀವು. ಡೈರೆಕ್ಟ್ ಕ್ಯಾಮರಾ ವ್ಯೂ ಅಲ್ಲಿ ಬರುತ್ತೆ ನಿಮಗೆ.
ಚೆನ್ನಾಗಿ ಏಜ್ ಆಗಿರೋರಿಗೆ ಇಲ್ಲೇ ಕುತ್ಕೊಂಡು ಆರಾಮ್ಸೆ ನೋಡ್ಬೋದು ನೀವು ಅದನ್ನು. ಸೊ ಇನ್ನೇನು ಹೇಳದ್ನಲ್ವ, ಹೊರಟ್ವಿ ನಾವು ವಾಪಸ್ ಮತ್ತೆ ಎಕ್ಸಿಟ್ನ ಕಡೆಗೆ ಹೊರಟ್ವಿ. ಎಕ್ಸಿಟ್ಟಿಗೆ ನಾವು ಹೋದ್ಮೇಲೆ ಹೇಳ್ದೆ ನೋಡಿ, ಈಗ ಒಂದು ಲೈನ್ ಮಾಡಿಸಿದಾರೆ ಪೊಲೀಸವರು, ಅವ್ರ ಕೆಲಸ ಶುರು ಮಾಡ್ಕೊಂಡ್ರೆ ಅವಾಗ ಒಳ್ಳೆ ಕೆಲಸ ಅದು. ಇಲ್ಲಿಂದ ನೆಕ್ಸ್ಟು ನಾವು ಇಲ್ಲಿ ನೋಡ್ಬೋದು, ನಿಮ್ಮ ಲೆಫ್ಟ್ ಸೈಡಲ್ಲಿ ಜಟ್ಕಾಗಳು ನಿಂತ್ಬಿಟ್ಟಿದ್ದಾವೆ. ಸ್ವಲ್ಪ ರೇಟ್ ಜಾಸ್ತಿ ಇರ್ತವೆ ಈ ಟೈಮಲ್ಲಿ, ನೋಡ್ಕೊಂಡು ಹೋಗಿ ಅಷ್ಟೇ. ನಾರ್ಮಲ್ ಟೈಮ್ಕಿಂತ ಡಬಲ್ ಕೇಳೋ ಚಾನ್ಸಸ್ ಇರುತ್ತೆ. ಈ ಸರ್ಕಲ್ ಅಂತೂ ಭಾಳ ಚೆನ್ನಾಗಿತ್ತು. ಲಾಸ್ಟ್ನೇ ಟೈಮ್ ಮಾಡ್ದಂಗೆ ಇಲ್ಲಿ ಅರ್ಜುನ ಅನ್ನೋದು ಒಂದು ಏನಂತಾರೆ ಸ್ಮರಣಾರ್ಥಕವಾಗಿ ಲೈಟಿಂಗ್ ಮಾಡಿದರು ಇಲ್ಲಿ ಲಾಸ್ಟ್ನೇ ಟೈಮು. ನೀವು ನನ್ನ ಲಾಸ್ಟ್ ಇಯರ್ ವೀಡಿಯೋ ನೋಡಿದ್ರೆ ಗೊತ್ತಾಗತ್ತೆ ಇದರಲ್ಲಿ. ಇಲ್ಲೆಲ್ಲ ಒಡೆಯರ್ ಫ್ಯಾಮಿಲಿ ಅವ್ರದ್ದು ಇತ್ತು ಇಲ್ಲಿ ಲೈಟಿಂಗು, ಅವರ ಚಿತ್ರಗಳು. ನಾವು ಈ ಸರ್ಕಲಲ್ಲಿ ನಿಂತ್ಕೊಂಡು ಆಟೋನ ಬುಕ್ ಮಾಡಿದ್ವಿ. ನೀವು ಎಲ್ಲಿಂದನೋ ಬಂದಿರ್ತೀರ, ಇಂಥ ಟೈಮಲ್ಲಿ ಆಟೋ ಬುಕ್ ಮಾಡಿದಾಗ ಆಟೋದವರು ಫೋನ್ ಮಾಡಿ ಒಂದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ, ಒಂದು ಅರವತ್ತು ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಂತಂದಾಗ ಅವ್ರನ್ನ ಬೈಯಕ್ಕೆ ಹೋಗಬೇಡಿ ನಿಜವಾಗ್ಲೂ. ಯಾಕೆ ಅಂತಂದರೆ ಆ ಲೆವೆಲಿಗೆ ಟ್ರಾಫಿಕ್ ಇರುತ್ತೆ ಆ ಟೈಮಲ್ಲಿ. ನಾವು ಬುಕ್ ಮಾಡಿದ್ದ ಆಟೋ ಜಸ್ಟ್ ಎರಡು ಕಿಲೋಮೀಟ್ರ್ ಇದ್ದಿದ್ದು, ಬಟ್ ಅವ್ರು ಬರೋದಕ್ಕಾಗಿದ್ದು ಆಲ್ಮೋಸ್ಟ್ ಹದಿನೈದು ನಿಮಿಷ. ಅವ್ರು ಬಂದರು ಪಾಪ, ಏನೂ ಹೇಳಲಿಲ್ಲ, ಅವರು ಬಂದರು. ಅದೇ ಒಂದು ಐವತ್ತು ಎಕ್ಸ್ಟ್ರಾ ಕೊಡಿ, ಮೂವತ್ತು ಕೇಳಿದ್ರು ಅವರು, ಮೂವತ್ತು ಎಕ್ಸ್ಟ್ರಾ ಕೊಡಿ ಸರ್ ಅಂತ ಆ ಥರ ಕೇಳ್ತಾರೆ. ಆವಾಗ ನಿಮ್ಮ ಕೈಲಾದಷ್ಟು ಕೊಡಿ, ಎಲ್ಲರೂ ಕೊಡಬೇಕು ಅಂತ ನಾನೇನು ಹೇಳಲ್ಲ. ಸೊ ಇನ್ನೇನು ಆಟೋ ಬರೋದು ಲೇಟ್ ಆಯ್ತಲ್ವ, ನಾನು ನಮ್ಮ ಮೋಮೋಸ್ ಅವರು ಇಲ್ಲಿ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ಇತ್ತು, ಅದ್ರ ಮುಂದ್ಗಡೆ ಬನ್ನಿ ಅಲ್ಲೇ ಪಿಕಪ್ ಮಾಡ್ತೀನಿ ಅಂತಂದು ಆಟೋದವ್ರು ಹೇಳಿದ್ದಕ್ಕೆ ಬಂದ್ವಿ. ಇಲ್ಲೆಲ್ಲ chaat streets, full chaat street. ಇಲ್ಲಿ ಹಾಗೆ ಬಿಸಿ ಬಿಸಿ ಗೋಬಿ ಮಾಡ್ತಾಯಿದ್ರು, ಶ್ರೀ ಅನ್ನಪೂರ್ಣ ಗೋಬಿ ಸೆಂಟರ್ ಅಂತ ನೋಡಿ. ನಾನು ನನ್ನ ವೈಫು ಜಸ್ಟ್ ಒಂದು ಪ್ಲೇಟ್ ಗೋಬಿ ತೊಗೊಂಡ್ವಿ. ಇಲ್ಲಿ ಗೋಬಿ ಅಲ್ಲೇ ತಿನ್ನೋಕ್ಕಾಗಲ್ಲ ಅಂತ ಗೊತ್ತಿತ್ತು, ಅದಕ್ಕೆ ಪಾರ್ಸಲ್ ತೊಗೊಂಡು ಆಟೋದಲ್ಲಿ ತಿಂದ್ವಿ. ಬಟ್ ಟೇಸ್ಟ್ ಓಕೆ ಓಕೆ ಇತ್ತು, ಅಷ್ಟೊಂದೇನು ಅಲ್ಟಿಮೇಟ್ ಆಗಿತ್ತು ಅಂತ ನಾವು ಹೇಳಲ್ಲ. ಈಗ ಆಟೋ ಜೊತೆಗೇನೆ ಲೈಟಿಂಗ್ಸನ್ನು ತೋರಿಸೋದಕ್ಕೆ ನಾವು ಟ್ರೈ ಮಾಡ್ತಾಯಿದ್ದೀವಿ. ನೀವು ನೋಡ್ಬೋದು ದಸರಾ ಲೈಟಿಂಗ್ಸ್ ಹೇಗಿದೆ ಅಂತ. ಮರಗಳನ್ನೆಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ಅಂದರೆ ನೇಚರ್ ಜೊತೆನೇ ಹೊಂದ್ಕೊಂಡು ಹೋಗೋ ಥರ ಲೈಟಿಂಗ್ ಮಾಡಿದ್ದಾರೆ. ಇದು ಒಂಥರ ಯೂನಿಕ್ ಲೈಟಿಂಗು ನೀವು ಇಲ್ಲಿ ನೋಡ್ತಾ ಇರೋದು. ಭಾಳ ಖುಷಿ ಆಗುತ್ತೆ. ಯಾವುದೇ ಮರ ಆಗಲಿ ಅದನ್ನು ಕೂಡ ಉಪಯೋಗಿಸ್ಕೊಂಡಿದ್ದಾರೆ. ಅದು ಒಂಥರ ಯೂನಿಕ್ ವೇ ಅಲ್ಲಿ ಚೆನ್ನಾಗಿ ಕಾಣ್ತಾ ಇದೆ ಲೈಟಿಂಗು, ನೀವು ನೋಡ್ಬೋದು.
ಸೊ ಟ್ರಾಫಿಕ್ ಬಹಳನೇ ಇರೋದ್ರಿಂದ ಹುಷಾರಾಗಿ ಗಾಡಿ ಓಡಿಸಿ, ಇಲ್ಲಾಂದರೆ ಈ ಥರ ಆಗುತ್ತೆ ನೋಡಿ. ಅಲ್ಲಿ ಯಾರೋ ಡಿವೈಡ್ರಿಗೆ ಹೋಗಿ ಕುತ್ಕೊಂಡ್ರು, ನೀವು ನೋಡ್ತಾ ಇರ್ಬೋದು. ಭಾರಿ ಹುಷಾರಾಗಿ ಓಡಿಸಿ. ಈ ಟೈಮಲ್ಲಿ ಮಾತ್ರ ಟ್ರಾಫಿಕ್ ಹಾಗೆ ಇರುತ್ತೆ. ನಾವು ನೋಡಿದ್ವಿ, ಅವರು ಆಟೋದವರು ನೋಡಿದ್ರು, ಬಟ್ ನಿಲ್ಸೋಕ್ಕಾಗಲಿಲ್ಲ. ಯಾಕಂದರೆ ಆಲ್ರೆಡಿ ಇವರು ಹೋಗ್ತಾಯಿದ್ರು, ಯಾರೋ ಟ್ರಾಫಿಕ್ ಪೊಲೀಸವ್ರು ಹೆಲ್ಪ್ ಮಾಡೋದಕ್ಕೆ. ಸೊ ಇವ್ರಿಗೂ ಪಾಪ ಬೇರೆ ಅವ್ರ ಕೆಲಸ ನೋಡ್ಕೋಬೇಕಲ್ವ, ಅವರು ಡೈಲಿ ಇಷ್ಟು ದುಡಿಬೇಕು ಅಂತಂದಿರುತ್ತೆ, ಅದಕ್ಕೆ ಅವರು ಹೊರಟರು ನೋಡಿ ಹೆಲ್ಪಿಗೆ ಹೋದರು ಅಂತ ನೋಡ್ಬೋದು. ಇದೂ ಅಷ್ಟೇ ಮರದ ಲೈಟಿಂಗ್ಗಳನ್ನ ಹೇಗೆ ಯೂಸ್ ಮಾಡ್ಕೊಂಡಿದ್ದಾರೆ ಅಂತಂದು ನಿಮಗೆ ಕಾಣ್ತದೆ.
ಓ ಇಲ್ಲ, ಕೇಕ್ ಶೋ ಕೇಕ್ ಶೋ ಇಲ್ಲಿ.
ಈಗ ನಿಮಗೆ ಈ ಲೆಫ್ಟ್ ಸೈಡಲ್ಲಿ ಏನು ಕಾಣಿಸ್ತಾ ಇದೆ ಅದು ಕೇಕ್ ಶೋ ಎಂಟ್ರೆನ್ಸು. ಹಾಗೆಯೇ ಮುಂದ್ಗಡೆ ಹೋದರೆ ಆಹಾರ ಮೇಳನೂ ಬರುತ್ತೆ. ಆಹಾರ ಮೇಳದಿಂದನೂ ಬರ್ಬೋದು, ಡೈರೆಕ್ಟ್ ಎಂಟ್ರೆನ್ಸ್ ಇದೆ. ಸಿಕ್ಸ್ಟಿ ರುಪೀಸ್ ಫೀಸ್ ಇದೆ ಇದಕ್ಕೆ. ಇದ್ರ ವಿಡಿಯೋನೂ ಅಪ್ಲೋಡ್ ಆಗುತ್ತೆ, ತಪ್ಪದೆ ನೋಡಿ. ಹಾಗೆಯೇ ಇಲ್ಲಿ ಆಹಾರ ಮೇಳ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಆಹಾರ ಮೇಳಗೆ ಫ್ರೀ ಎಂಟ್ರಿ, ಬಟ್ ಒಳಗಡೆ ಹೋದ್ಮೇಲೆ ಕತ್ರಿ ಹಾಕಿಸ್ಕೊಂತೀವಿ, ಯಾಕಂದರೆ ಎಲ್ಲ ತಿನ್ನೋ ಐಟಮ್ಸನ್ನೇ ಚೆನ್ನಾಗಿದ್ದಾವೆ. ಆ ವಿಡಿಯೋನೂ ಕೂಡ ಅಪ್ಲೋಡ್ ಆಗುತ್ತೆ ನನ್ನ ಚಾನಲಲ್ಲಿ, ನೋಡೋದನ್ನು ಮರಿಬೇಡಿ ನೀವು. ಸೊ ಇಲ್ಲಿ ಒಂದು ಸ್ವಲ್ಪ ಟ್ರಾಫಿಕ್ ಕಂಜೆಷನ್ ಇದ್ದೇ ಇದೆ, ಯಾಕಂದರೆ ಇನ್ನೂ ಟ್ರಾಫಿಕ್ ಕಂಟ್ರೋಲ್ ಆಗ್ತಾ ಇಲ್ಲ. ಹಾಗೆಯೇ ಪಾರ್ಕಿಂಗ್ ಸ್ವಲ್ಪ ಪ್ರಾಬ್ಲಮ್ ಇದೆ ಇಲ್ಲಿ, ಆ ಕಾರಣ ಇನ್ನೂ ಸರಿ ಮಾಡಬೇಕಾಗಿದೆ ಇಲ್ಲಿ ಪಾರ್ಕಿಂಗ್ ಸ್ಪೇಸಿಂದ ಏನಿದೆ. ನಾವು ನೆಕ್ಸ್ಟ್ ದಿನ ಹೋದಾಗ ಇಲ್ಲಿ ಆ್ಯಕ್ಚುಲಿ ನೆಕ್ಸ್ಟ್ ದಿನ ಅಂದರೆ ಇವತ್ತು ಇವತ್ತು ಹೋದಾಗ ಇಲ್ಲಿ ಜಗಳ ನಡೀತು, ಪಾರ್ಕಿಂಗ್ ವಿಚಾರದಲ್ಲೇ ಜಗಳ ನಡೀತು. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಇನ್ನು ಇದಕ್ಕೆ ಬರೋರು ಸ್ವಲ್ಪ ಎಲ್ಲಾದರೂ ದೂರದಲ್ಲೇ ಪಾರ್ಕಿಂಗ್ ಮಾಡಿ ಬನ್ನಿ, ಒಳ್ಳೆಯದು. ಇನ್ನು ಇದೆಲ್ಲ ನೋಡಿದ್ರಲ್ವ, ಇವತ್ತಿನ ನಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ನಿಮಗೆ ಲೈಟಿಂಗ್ಸ್ನ ತೋರಿಸ್ಬೇಕು ಅಂತಂದು ಈ ನಮ್ಮ ಪ್ರಯತ್ನ. ಈ ನಮ್ಮ ಪ್ರಯತ್ನ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಇಲ್ಲ ಇಷ್ಟ ಆಗಲಿಲ್ಲ ಅಂತಂದರೆ ಡಿಸ್ಲೈಕ್ ಆದರೂ ಮಾಡಿ, ಇಲ್ಲ ಇಂಥ ಪಾರ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಇಂಥ ಪಾರ್ಟ್ ಇಷ್ಟ ಆಗಲಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ. ಒಟ್ಟಿನಲ್ಲಿ ಏನೋ ಒಂದು ಮಾಡ್ರಪ್ಪ.
ನೀವು ನನಗೆ ಹೆಲ್ಪ್ ಮಾಡಬೇಕು ಅಂತಂದೇನಾದರೂ ಅಂದ್ಕೊಂಡ್ರೆ ಈ ಚಾನಲ್ ಮೆಂಬರ್ಶಿಪ್ಸು ಅವೈಲಬಲ್ ಇದೆ. ಮೆಂಬರ್ಶಿಪ್ಸ್ನ ತಗೊಂಡು ಮೆಂಬರ್ ಆಗಿ ನನಗೆ ಸಪೋರ್ಟ್ ಮಾಡ್ಬೋದು. ಇನ್ನಷ್ಟು ಬಹಳಷ್ಟು ವೀಡಿಯೋ ಮಾಡೋದಕ್ಕೆ ನನಗೆ ಅದು ಸ್ಫೂರ್ತಿ ಆಗುತ್ತೆ ಅಂತಂದು ಇಷ್ಟಪಡ್ತೀನಿ. ಮೆಂಬರ್ಸ್ ಓನ್ಲಿ ವೀಡಿಯೋಸ್ ಇನ್ನು ಅಪ್ಕಮಿಂಗ್ ಡೇಸಲ್ಲಿ ಬರುತ್ತೆ. ಸೊ ಅದನ್ನು ನೀವು ಮೆಂಬರ್ಸ್ ಆಗಿದ್ದರೆ ಮಾತ್ರ ನೋಡೋಕ್ಕಾಗೋದು, ಅಂಥ ವೀಡಿಯೋಸನ್ನು ಅಪ್ಲೋಡ್ ಆಗುತ್ತೆ. ನೀವೇನು ಈ ಲೈಟಿಂಗ್ ನೋಡ್ತಾ ಇದ್ದೀರಾ, ಇದೆಲ್ಲ ಕುಕ್ಕರಳ್ಳಿ ಕೆರೆ ಎದುರುಗಡೆ ರೋಡ್ ಇದು. ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಮಿನಿಮಲ್ ಆಗ್ತಾ ಹೋಗುತ್ತೆ. ಇದು ಸಿಟಿ ಸೆಂಟ್ರಲ್ ಅಲ್ಲ, ಸಿಟಿ ಸೆಂಟ್ರಲ್ಲಿ ಬಹಳ ವಿಜೃಂಭಣೆಯಿಂದ ಲೈಟಿಂಗ್ಸ್ ಇರುತ್ತೆ. ಆಮೇಲೆ ಹೋಗ್ತಾ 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 ಹೀಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಇನ್ನು ಇಲ್ಲಿಂದ ಮುಂದಕ್ಕೆ ಹೋದರೆ ಮೈಸೂರು ಯೂನಿವರ್ಸಿಟಿ ನೋಡ್ತೀರಾ ಕೊನೆಗೆ ನೀವು. ಮೈಸೂರು ಯೂನಿವರ್ಸಿಟಿ ಒಂದು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಅದ್ರ ಸುತ್ತಮುತ್ತ ಎಲ್ಲ ಕಮ್ಮಿ ಲೈಟಿಂಗ್ ಅಷ್ಟೇ, ಜಾಸ್ತಿ ಇರಲ್ಲ. ಸೊ ಇಲ್ಲಿವರೆಗೂ ವೀಡಿಯೋ ನೋಡಿದ್ರೆ ಅಂದರೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ. ಹಾಗೆ ಅಲ್ಲಿ ಅದರ ಪಕ್ಕದಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನು ಒತ್ತಿ ಆಲ್ ನೋಟಿಫಿಕೇಷನ್ಸ್ ಅಂತಂದು ಸೆಲೆಕ್ಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಇಂಥದ್ದೇ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಬಾಯ್ ಬಾಯ್.